ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Sivishree Kannada Vlogs. So ಇವತ್ತು ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ತೋರಿಸ್ತಿರೋಂಥ ರೆಸಿಪಿ ಯಾವುದಂತಂದರೆ ಪಕ್ಕ ನಾಟಿ ಸ್ಟೈಲಲ್ಲಿ ಮಾಡುವಂತಹ ಮಟನ್ ಚಾಪ್ಸ್ನ ನಾನಿವತ್ತು ತೋರಿಸ್ತಾ ಇದ್ದೀನಿ. ಸೊ ಮಟನ್ ಚಾಪ್ಸ್ ಮಾಡಲಿಕ್ಕೆ ಏನೇನು ಬೇಕು ಅಂತ ನಿಮ್ಗೆ ಇವಾಗ ತೋರಿಸ್ತೀನಿ. ನಾನಿವತ್ತು ಮಾಡ್ತಾರಂತೂ 1 kg ಮಟನಿಗೆ ಎಷ್ಟು ಕ್ವಾಂಟಿಟಿಲಿ ಬೇಕಂತ ತೋರಿಸ್ತಾ ಇದ್ದೀನಿ. ಫಸ್ಟು ನಾನು ಮಟನ್ ಚಾಪ್ಸ್ ಮಾಡಲಿಕ್ಕೆ ಒಗ್ಗರಣೆಗೆ ನಾನು 2 ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೆ ಚಿಕ್ಕ ಟೊಮೊಟೊನ ಹಚ್ಚಿಟ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಮಸಾಲೆ ರುಬ್ಬೋದಕ್ಕೆ ಏನೇನು ಬೇಕಂತ ಇವಾಗ ತೋರಿಸ್ತೀನಿ. ಸೊ ಫಸ್ಟು ನಾನು ಹಸಿಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಇದು 7 ಹಸಿಮೆಣ್ಸಿನ್ಕಾಯಿ ಆದರೆ ಸಾಕು. ಹಾಗೆ ಮೆಣಸು ಸ್ವಲ್ಪ ಜಾಸ್ತಿ ತೊಗೋಬೇಕು. ಹಾಗೆ ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ ತೊಗೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಕ್ವಾಂಟಿಟಿ ಜಾಸ್ತಿ ತಗೊಳ್ಳಿ ಚಾಪ್ಸಿಗೆ ಅಂತ. ಒಣಮೆಣ್ಸಿನ್ಕಾಯಿ, ಶುಂಠಿ ಮತ್ತು ಆಡಿಸೋದಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೆ ಸ್ವಲ್ಪ ಕಾಯಿ ತೊಗೊಳ್ಳಿ. ಸೊ ನೆಕ್ಸ್ಟು ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಆಯಿಲ್ ಇಷ್ಟನ್ನು ಕೂಡ ಇಟ್ಕೊಂಡಿದ್ದೀನಿ. ಹಾಗೆ ಅರಿಶಿನ ಪುಡಿ. ಸೊ ನಾನಿಲ್ಲಿ ಯಾವುದೇ ರೀತಿ ಮಸಾಲ ಪುಡಿನ ನಾನು ಯೂಸ್ ಮಾಡ್ತಾಯಿಲ್ಲ, ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಮತ್ತು ಮೆಣಸನ್ನ ಜಾಸ್ತಿ ತೊಗೊಂಡಿದ್ದೀನಿ. ಸೊ ಇವಾಗ ಹೇಗೆ ಮಾಡೋದು ಏನು ಅಂತ ನಿಮಗೂ ಕೂಡ ತೋರಿಸ್ತೀನಿ. ಸೊ ಫಸ್ಟು ನಾನು ಇವಾಗ ಕುಕ್ಕರ್ನ ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೆ. ಅದು ಸ್ವಲ್ಪ ಬಿಸಿ ಆದಮೇಲೆ ಇವಾಗ ಆಯಿಲ್ ಹಾಕ್ಕೊತಾ ಇದ್ದೀನಿ. ಎಷ್ಟು ಬೇಕೋ ಆಯಿಲ್ ಚಾಪ್ಸಿಗೆ ಅಷ್ಟು ನೋಡಿಕೊಂಡು ನೀವು ಆಯಿಲ್ ಹಾಕ್ಕೊಳ್ಳಿ. ನೆಕ್ಸ್ಟು ನಾನು ಅದಕ್ಕೆ ಏನು ಎರಡು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ ಅದನ್ನು ಕೂಡ ಇವಾಗ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಇವಾಗ ನಾನು ಒಂದು ಕಡೆ ಈರುಳ್ಳಿನ ಫ್ರೈ ಆಗೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಇನ್ನೊಂದು ಬಾಣಲಿಗೆ ನಾನು ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಹಾಕ್ಕೊಂಡು ನಾನು ಮಸಾಲೆ ರುಬ್ಬೋದಕ್ಕೆ ಏನೇನು ಇಟ್ಟಿದ್ದೆ ನಾನು, ಮೆಣಸು, ಚಕ್ಕೆ, ಲವಂಗ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಪ್ರತಿಯೊಂದನ್ನು ಕೂಡ ಹಾಕ್ಕೊಂಡು ಈಗ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಚಾಪ್ಸಿಗೆ ನಾನು ಮಸಾಲೆಗೆ ಅಂತ ಈರುಳ್ಳಿ ಆಗಲಿ ಅಥವಾ ಟೊಮೊಟೊ ಆಗಲಿ ನಾನು ಆಡಿಸ್ಕೊಳ್ಳೋದಕ್ಕೆ ಹಾಕ್ತಾಯಿಲ್ಲ. ಜಸ್ಟ್ ಒಗ್ಗರಣೆಗೆ ಮಾತ್ರ ಅದು ಸ್ವಲ್ಪನೇ ಸ್ವಲ್ಪ ಟೊಮೆಟೊ ಹಾಕ್ಕೊತಾ ಇದ್ದೀನಿ, ಹಾಗೆ ಈರುಳ್ಳಿ ಹಾಕ್ಕೊತಾ ಇರೋದು. ಸೊ ಇವಾಗ ಒಂದು ಕಡೆ ಮಸಾಲೆ ಕೂಡ ಫ್ರೈ ಆಗ್ತಿದೆ, ಇನ್ನೊಂದು ಕಡೆ ನಾನು ಏನು ಈರುಳ್ಳಿ ಇಟ್ಟಿದ್ನಲ್ಲ, ಸೊ ಅದು ಕೂಡ ನೀಟಾಗಿ ಫ್ರೈ ಆಗಿದೆ. ಅದು ಫ್ರೈ ಆದಮೇಲೆ ನಾನು ಇವಾಗ ಮಟನ್ ಹಾಕ್ಕೊತಾ ಇದ್ದೀನಿ. ಮಟನ್ನು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಆಯಿಲಲ್ಲಿ.
ಸೊ ಮಟನು ಎಣ್ಣೆಯಲ್ಲಿ ಒಂದು 2 ಮಿನಿಟ್ಸ್ ಬೆಂದಾದಮೇಲೆ ನಾನು ಅದಕ್ಕೆ ಅರಿಶಿನ ಹಾಕ್ಕೊತಾ ಇದ್ದೀನಿ. ಅರಿಶಿನ ಮತ್ತು ಜೊತೆಗೆ ಹರಳುಪ್ಪು ಕೂಡ ಸೇರಿಸ್ಕೊಂಡು ಮತ್ತೆ ಬೇಯೋದಕ್ಕೆ ಬಿಡ್ತೀನಿ. ಸೊ ಇವಾಗ ಮಸಾಲೆ ಎಲ್ಲ ಹುರ್ಕೊಂಡಿರೋದನ್ನೆಲ್ಲ ಇವಾಗ ರುಬ್ಕೊತಾ ಇದ್ದೀನಿ. ಅದನ್ನು ರುಬ್ಬಾದ್ಮೇಲೆ ಈ ಕಡೆ ಮಟನು ಕೂಡ ಚೆನ್ನಾಗಿ ಸ್ವಲ್ಪ ಆಯಿಲಲ್ಲಿ ಫ್ರೈ ಆಗಿದೆ. ಸೊ ಇವಾಗ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಹಾಫ್ ಗ್ಲಾಸ್ ನೀರು ಹಾಕ್ಬಿಟ್ಟು ಮಟನಿಗೆ ಇವಾಗ ವಿಷಲ್ ಹಾಕ್ತೀನಿ. ಸೊ ಇದು ಒಂದು ಮಟನ್ ಮೇಲೆ ಡಿಪೆಂಡ್ ಆಗುತ್ತೆ ಎಷ್ಟು ವಿಷಲ್ಸ್ ಅಂತ. ಮಟನ್ ತುಂಬ ಚೆನ್ನಾಗಿದ್ದರೆ ಒಂದು 3-4 ವಿಷಲ್ಸ್ ಸಾಕಾಗುತ್ತೆ. ಸ್ವಲ್ಪ ಬೇಯಬೇಕನ್ನೋದಾದರೆ ಒಂದು 5 ವಿಷಲ್ಸ್ ಆದರೂ ಹಾಕ್ಸ್ಕೊಳ್ಳಿ. ಫಸ್ಟು ನೀವು ಒಂದು 4 ವಿಷಲ್ಸ್ ಹಾಕಿ ನೋಡಿ, ಅದಿನ್ನು ಬೆಂದಿಲ್ಲ ಅಂದರೆ ಇನ್ನೊಂದು ವಿಷಲ್ ಹಾಕ್ಕೊಳ್ಳಿ. ಇಲ್ಲ ಬೆಂದಿದೆ ಅಂತಂದರೆ ಅಷ್ಟಕ್ಕೆ ಸಾಕಾಗುತ್ತೆ. ಸೊ ಇವಾಗ ನೋಡಿ ನೀಟಾಗೆಲ್ಲ ಬೆಂದಿದೆ, ಆಯಿಲೆಲ್ಲ ಕಾಣಿಸ್ತಿದೆ ಅಲ್ವಾ. ಸೊ ಮತ್ತೆ ಅದಕ್ಕೇ ನಾನು ವಿಷಲೆಲ್ಲ ಆದಮೇಲೆ ಅದೆಲ್ಲ ನೀಟಾಗಿ ಆರಾದಮೇಲೆ ನಾನು ಕ್ಯಾಪ್ ತೆಗೆದು ಅದಕ್ಕೆ ನಾನು ಏನು ಇಟ್ಕೊಂಡಿದ್ದೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಟೊಮೆಟೊ ಇಷ್ಟನ್ನು ಕೂಡ ಹಾಕ್ತಾಯಿದ್ದೀನಿ. ಸೊ ಅದನ್ನು ಕೂಡ ನೀಟಾಗಿ ಬೇಯಿಸ್ಕೋಬೇಕು. ಸೊ ಇವಾಗ ಸೊಪ್ಪು ಮತ್ತು ಟೊಮೆಟೊ ಎಲ್ಲ ನೀಟಾಗಿ ಬೆಂದಿದೆ. ಅದೆಲ್ಲ ಬೆಂದಾದಮೇಲೆ ಇವಾಗ ನಾನು ಏನು ಮಸಾಲೆ ರೆಡಿ ಮಾಡಿ ಇಟ್ಕೊಂಡಿದ್ದೆ ಆ ಮಸಾಲೆ ಕೂಡ ಹಾಕ್ಕೊತಾ ಇದ್ದೀನಿ. ಮಸಾಲೆ ಹಾಕಿದ ತಕ್ಷಣ ಹಿಂದೆಯೇ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ, ಆಲ್ರೆಡಿ ನೀರಿರುತ್ತೆ, ನೀರು ಬಿಟ್ಟಿರುತ್ತೆ. ಸೊ ಅದಕ್ಕೇ ಮಸಾಲೆ ಎಲ್ಲನೂ ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೊಳ್ಳಿ. ಅದು ಬೆಂದಾದಮೇಲೆ ನಮಗೆ ಆಪ್ಷನಲ್ ನೀರು ಬೇಕು ಅಂದರೆ ಮಾತ್ರ ನೀರು ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ನೀರು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ ಮತ್ತೆ ನೀವು ಟೇಸ್ಟೆಲ್ಲ ಮಾಡಿ ಇನ್ನೂ ಸ್ವಲ್ಪ ಉಪ್ಪು ಬೇಕು ಅಂದರೆ ಆಪ್ಷನಲ್ ಹಾಕ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಮಟನ್ ಬೇಯಬೇಕಾದ್ರೇ ಜಾಸ್ತಿ ಉಪ್ಪು ಹಾಕ್ಬಿಟ್ಟು ಮತ್ತೆ ಇವಾಗ ಗ್ರೇವಿ ಜೊತೆಯೂ ಉಪ್ಪು ಹಾಕ್ತೀನಿ ಅಂತಂದರೆ ಉಪ್ಪು ಉಪ್ಪಾಗ್ಬಿಡುತ್ತೆ. ಸೊ ನೋಡಿಕೊಂಡು ಉಪ್ಪನ್ನ ಹಾಕ್ಕೊಳ್ಳಿ. ಹಾಗೆ ನಾನು ಮಾಡಿರೋ ಮಿಸ್ಟೇಕ್ ಏನಪ್ಪ ಅಂತಂದರೆ ಚರ್ಬಿ ಹಾಕ್ಕೊಂಡಿದ್ದು. ಸಾಂಬಾರಿಗಾದರೆ ಚರ್ಬಿ ಅಷ್ಟು ಎಣ್ಣೆ ಅಂಶ ಬಿಡೋದಿಲ್ಲ, ಬಟ್ ಈ ಥರ ಗ್ರೇವಿ ಆದರೆ ಚಾಪ್ಸ್ ಆದರೆ ಎಣ್ಣೆ ತುಂಬ ಬಿಟ್ಬಿಡುತ್ತೆ. ಆವಾಗ ಸ್ವಲ್ಪ ತಿನ್ನೋದಕ್ಕೂ ಅಷ್ಟು ಇದು ಅಂತ ಅನಿಸೋದಿಲ್ಲ. ಟೇಸ್ಟ್ ವೈಸ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. 200% ಗ್ಯಾರಂಟಿ ಕೊಡ್ತೀನಿ, ಸಕ್ಕತ್ತಾಗಿತ್ತು ಟೇಸ್ಟ್ ವೈಸು. ಬಟ್ ಚರ್ಬಿ ಹಾಕ್ಬಾರ್ದಾಗಿತ್ತು. ಚರ್ಬಿ ಹಾಕಿರೋದ್ರಿಂದ ಸ್ವಲ್ಪ ಎಣ್ಣೆ ಎಣ್ಣೆ ಆಯಿಲ್ ಥರ ಅನ್ನಿಸ್ತು, ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ.
ಯಾಕಂದರೆ ನಾನು 1 kg full ನಾನು ಚಾಪ್ಸೇ ಮಾಡ್ತಾ ಇರೋದ್ರಿಂದ ಚರ್ಬಿ ಆಪ್ಷನ್ಸ್ ಇರಲಿಲ್ಲ ಬೇರೆ ಸಾಂಬಾರಿಗಾಗಲಿ ಅಥವಾ ಬೇರೆ ಹಾಕೋದಕ್ಕಾಗಲಿ. ಹಾಗಾಗಿ ಚಾಪ್ಸಿಗೆ ಹಾಕಿ ಮಾಡಿದ್ದೀನಿ. ನೀವೇನಾದರೂ ಮಾಡ್ಕೊಳ್ಳೋದಾದರೆ ವಿತೌಟ್ ಚರ್ಬಿ ಹಾಕ್ಕೊಂಡು ಮಾಡಿ, ಸೂಪರಾಗಿರುತ್ತೆ.
ಸೊ ನೀವು ಕೂಡ ಮನೇಲಿ ಈ ಒಂದು ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಏನು ಅಂತ ನನಗೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಿಮಗೆಲ್ಲ ಈ ಒಂದು ರೆಸಿಪಿ, ಈ ಒಂದು ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.